ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಮಧ್ಯಾಹ್ನ ಎರಡು ಗಂಟೆ, ಸುಮಾರು ಮಧ್ಯಾಹ್ನ ಎರಡು ಗಂಟೆ ಅಂತೀನಿ, ಸಾರಿ ಹನ್ನೆರಡು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ತನ್ನ ಮೇಲೆ ನೋಡಿ ಸಕ್ನಿ ಕೆಲವೊಬ್ರು ಅನ್ಕೊಂಡಿರ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಕೊನೆಯ ವಿಡಿಯೋ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಏನಪ್ಪ ಕೊನೆಯ ವಿಡಿಯೋ ಅಂತ ಇದ್ದಾನೆ ವೆಂಕಟೇಶು ಅಂತ ತಿಳ್ಕೊಂಡ್ರ? ಹೌದು ಫ್ರೆಂಡ್ಸ್, ಮ್ಯಾಟ್ರ್ ಇದೆ. ಅದು ಏನು ಅಂತ ಇವತ್ತು ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅಂದರೆ ಆ ಮ್ಯಾಟ್ರ್ ಏನಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋನ ಬಂದು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತು ಏನಂದರೆ ಎರಡು ಮದುವೆ ಗಂಡುಗಳು ರೆಡಿಯಾಗಿ ನಿಂತಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಮ್ಮ ಮೈಲಾರಿ ಆಗಿರ್ಬೋದು, ನಮ್ಮ ಭೀಮಾ ನಿಂತ್ಕೊ ಮಲ್ಕೊಬಿಟ್ಟಿದ್ದಾನೆ. ಏ ಭೀಮಾ, ಹೈ ಹೇಳಮೇಲೆ. ಓಕೆ, ಅವನು ಕೂಡ ನಿಂತ್ಕೊಂಡ. ಇವತ್ತು ಇಬ್ಬರು ಆಲ್ರೆಡಿ ಬಂದು ಮದುವೆ ಗಂಡುಗಳಾಗ್ಬಿಟ್ಟಿದ್ದಾರೆ. ಓಕೆ, ಅಂದರೆ ತೊಳೆದೇ ತೊಳೆದಿದ್ದೀನಿ. ಹಾಯ್ ಹಾಯ್ ಹಾಯ್, ಬೇಡ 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 ಬೇಡ, ಅವನ ಹತ್ರ ಹೋಗೋದೇ ದೊಡ್ಡ ತಪ್ಪು. ಯಾಕಂತ ಹೇಳಿದ್ರೆ ನೋಡಿ, ಅಂದರೆ ಆಲ್ರೆಡಿ ಕಟಾಕಿದೆ ಕಟಾಕಿದ್ದೀನಿ, ಚಿಕ್ಕದಾಗಿ ಕಟಾಕಿದ್ದೀನಿ. ಏನನ್ನ ಸ್ವಲ್ಪ ಉದ್ದದಾಗಿ ಏನನ್ನ ಕಟಾಕಿದ್ರೆ ಇಷ್ಟೊತ್ತಿಗೆ ಎಗ್ರಿ ಎಗ್ರಿ ಗುಮ್ಮಿರೋನು ನನ್ನ ಆಲ್ಮೋಸ್ಟು. ಯಾಕೋ ಯಾಕೋ ಬೇಡ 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 ಬೇಡ. ಓಕೆ, ಇವತ್ತು ಅಂದರೆ ನಮ್ಮ ಭೀಮನ ಮೈಲಾರಿನ ತೊಳೆದಾಕಿದ್ದೀನಿ. ಇವತ್ತು ಒಳ್ಳೆ ಬಿಸಿಲಂತೂ ಇದೆ, ಚೆನ್ನಾಗಿ ಒಣಗಾಕಿದ್ದಾರೆ. ಚೆನ್ನಾಗಿ ಒಣ ಅದೇ ಒಗ್ದು ಒಣಗಾಕ್ಬಿಟ್ಟಿದ್ದೀನಿ. ಅಂದರೆ ಬಟ್ಟೆ ಒಗೆಯೋ ಸೋಪು ಮತ್ತು ಶಾಂಪು ಇದೆಲ್ಲ ಹಾಕಿ ಇವತ್ತು ತುಂಬ ಚೆನ್ನಾಗಿದ್ದಾರೆ ನೋಡೋದಕ್ಕೆ. ಅಂದರೆ ಕೂದಲೆಲ್ಲ ಬಂದು ಒಳ್ಳೆ ರೇಷ್ಮೆ ದಾರ ಒಳ್ದಂಗೆ ಹೊಳಿತಾ ಇದೆ. ಆಲ್ಮೋಸ್ಟ್ ಅವ್ನು ಮುಟ್ಟಾಕ್ ಬಿಡ ಮುಟ್ಟಾಕಂತೂ ಬಿಡಲ್ಲ. ಓಕೆ, ಇವನ್ ಸವಾಸ ಒಳ್ಳೇದಲ್ಲ, ಅವನಿಂದ ಸ್ವಲ್ಪ ನಾವು ದೂರ ಇದ್ರದೇ ಒಳ್ಳೇದು. ನಾ ನಮ್ಮ ಭೀಮಾ ನಮ್ಮ ಭೀಮಾ ಬಂದು ಸ್ವಲ್ಪ ಪರವಾಗಿಲ್ಲ, ಸಾಧಾರಣ ಪ್ರಾಣಿ. ಅವನೇನಂದ್ರೆ ಹೆಂಗ್ ಬೇಕಾದ್ರೂ ಹಿಡಿಬೋದು ಅವನ್ನ. ಅಲ್ಲೇನಾ ಬರ ಇಲ್ಲಿ, ಲೋ ಬರ ಇಲ್ಲಿ. ಓಕೆ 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 ಓಕೆ, ನಮ್ಮ ಭೀಮನ ಹತ್ರ ಬಂದು ಹೇಗೆ ಬೇಕಾದರೂ ನಾವು ಇರ್ಬೋದು. ಯಾಕಂತ ಹೇಳಿದ್ರೆ ಇವನು ಸ್ವಲ್ಪ ಸಾದಾ ಪ್ರಾಣಿ, ಶಾಂತ ಸ್ವಭಾವದವನು, ಪಾಪ ಪರವಾಗಿಲ್ಲ. ಅಂದರೆ ಹುಡುಗ ಏನಂದರೆ ಇವನು ಸ್ವಲ್ಪ ಶಾಂತ ಸ್ವ ಸದಾ ಇವನು ಶಾಂತವಾಗಿರ್ತಾನಾರಷ್ಟು. ಏನಂದರೆ ಇವನ ಹತ್ರ ಹೆಂಗೆ ಬೇಕಾದ್ರೂ ನಾವು ವೀಡಿಯೋ ಮಾಡ್ಬೋದು. ಇಷ್ಟು ಮಾತ್ರ ಅವ್ನ ಮೈಲಾರಿ ಹತ್ರ ನಾನು ಕುತ್ಕೊಂಡಿದ್ದಿದ್ರೆ ಒಂದು ನನ್ನ ತಲೆ ಹೊಡೆದಿರೋನು, ಇಲ್ಲ ಇನ್ನೂ ಏನೋ ಒಂದು ಗತಿ ಮಾಡಿರೋ ನನ್ನ. ಇಷ್ಟು ಮಾತ್ರ ಇವನ್ನ ಸೈಲೆಂಟ್ ಆಗಿರ್ತಾರಲ್ಲ. ಅಂದರೆ ಕಿವಿಗೆ ಬಿಟ್ಟರೆ ಸುಮ್ಮನೆ ಇರ್ತಾನೆ, ಆದರೆ ಅಲ್ಲಿ ಇಲ್ಲಿ ಓಡೋಗ್ಬಿಡ್ತಾನೆ. ಅದಕ್ಕೋಸ್ಕರ ಕಿವಿಗೆ ಇಟ್ಕೊಂಡು ನಿಂತ್ಕೊಂಡಿದ್ದೀನಿ, ಕುತ್ಕೊಂಡಿದ್ದೀನಿ ಆಲ್ಮೋಸ್ಟು. ಅಂದರೆ ಇವತ್ತು ನಮ್ಮ ಮೈ ಭೀಮಾ ಆಗಿರ್ಬೋದು, ಮೈಲ್ ಯಾಕೋ ನಮ್ಮ ಭೀಮಾ ಆಗಿರ್ಬೋದು, ನಮ್ಮ ಮೈಲಾರಿ ಆಗಿರ್ಬೋದು, ಮತ್ತು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ರೀತಿಯಾಗೂ ಕ ಬರೋದಿಲ್ಲ ಮುಂದಕ್ಕೆ. ಇದೇ ಕೊನೆಯ ವಿಡಿಯೋ ಅಂತಲೇ ಹೇಳ್ಬೋದು ನಮ್ಮ ಮೈಲಾರಿ ಮತ್ತು ನಮ್ಮ ಭೀಮ. ಯಾಕಂತ ಹೇಳಿದ್ರೆ ಆ ಒಂದು ಟೈಮ್ ಅಂದರೆ ಇವಾಗ ಹೇಳೋದು ಬೇಡ, ಯಾಕಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ರಿ ನೀವೇ. ಅಂದರೆ ನಾನು ಹೇಳ್ಬೋದು, ನಾನು ಹೇಳೋದ್ರಿಂದ ಅವ್ರಿಗೆ ಅಷ್ಟು ತುಂಬ ಬೇಜಾರಾಗುತ್ತೆ. ನಾನು ಮಾತಾಡೋದು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಡ್ತಾರೆ ಅವರಿಬ್ಬರು. ಅವರಿಬ್ಬರೇ ಅಲ್ಲ, ಪ್ರಾಣಿಗಳೆಲ್ಲನೂ ಅಷ್ಟೇ. ಹಸು ಆಗಿರ್ಬೋದು, ಕರು ಆಗಿರ್ಬೋದು, ಎತ್ತುಗಳಾಗಿರ್ಬೋದು, ಈ ಕಡೆ ಮ್ಯಾಕೆ, ಕುರಿ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಬಿಡುತ್ತೆ. ಅವಾಗೆ ಬಾಯಿ ಮಾತೊಂದಿಲ್ಲ, ಅಂದರೆ ಮೂಕ್ ಪ್ರಾಣಿಗಳು ಅಷ್ಟೇ. ಅದು ಬಿಟ್ಟು ನಾವು ಮಾತಾಡೋದು ಪ್ರತಿಯೊಂದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಬಿಡ್ತಾರೆ. ಇನ್ನು ಕೇವಲ ದಿನಗಳಷ್ಟೇ ನಮ್ಮ ಜೊತೆಲಿ ಇರೋದು. ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ರಿ, ನಾನು ಕ್ಲಿಯರಾಗಿ ಹೇಳಲ್ಲ. ಅಂದರೆ ಇದೇ ನಮ್ಮ ಕೊನೆಯ ವಿಡಿಯೋ ಅಂತಲೇ ಹೇಳ್ಬೋದು. ಆ ಒಂದು ಟೈಮ್ ಹತ್ರ ಬಂದಿದೆ ಆಲ್ರೆಡಿ. ಯಾವ ಹಬ್ಬ ನೆಕ್ಸ್ಟ್ ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತು. ಆ ಒಂದು ಹಬ್ಬಕ್ಕೆ ಬಂದು ತಯಾರಾಗಿ ನಿಂತಿದ್ದಾರೆ. ಈ ಒಂದು ಟೈಮ್ಗೋಸ್ಕರ ನಾನು ಮೇಯಿಸಿದ್ದು, ಆದರೆ ಈ ಒಂದು ಟೈಮ್ಗೋಸ್ಕರ ನಾನು ಮೇಯಿಸಿದೆ. ಈ ಒಂದು ಟೈಮ್ಗೆ ನಾನು ತುಂಬ ಚೆನ್ನಾಗಿ ಸಾಕಿದ್ದೀನಿ. ಆದರೆ ಆ ಒಂದು ಟೈಮ್ ಹತ್ರ ಬರ್ತಾ ಬರ್ತಾ ಏನಂದರೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಇಷ್ಟು ದಿನ ಒಳ್ಳೆ ಮಕ್ಳಿದ್ದಂಗಿದ್ವು, ನನ್ನ ಹತ್ರ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದ. ಇವನಂತೂ ಸಿಕ್ಕಾಪಟ್ಟೆ ಕ್ಲೋಸು, ಅವನು ಕೂಡ ಅಷ್ಟೇ ತುಂಬಾ ಕ್ಲೋಸ್ ಆಗಿದ್ದ. ಏನಂದರೆ ಸ್ವಲ್ಪ ತೀಟೆ ಜಾಸ್ತಿ, ಅವನು ತುಂಟಾಟ ಜಾಸ್ತಿ. ಇವನು ಆ ಥರ ಇಲ್ಲ, ಏನಂದರೆ ಸ್ವಲ್ಪ ಸಾದಾ ಇವನು, ಅಷ್ಟು ರಾಂಗ್ ಮಾಡಲ್ಲ, ಅಷ್ಟು ತೀಟೆ ಮಾಡಲ್ಲ, ತುಂಬ ಚೆನ್ನಾಗಿರ್ತಾನೆ. ಅಂದರೆ ಇಷ್ಟು ದಿನ ನಮ್ಮ ಜೊತೆಯಲ್ಲಿದ್ದರು <laughs> ಒಂದು ಸ್ವಲ್ಪ ಬೇಜಾರಾಗೇ ಆಗುತ್ತೆ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಟೈಮ್ ಬಂದಾಗ ಪ್ರತಿಯೊಂದು ಹೋಗಲೇಬೇಕು. ನಾವು ಅಷ್ಟೇ ಮನುಷ್ಯರು ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ನಮ್ಮ ಒಂದು ಟೈಮ್ ಬಂದಾಗ ನಾವು ಹೋಗಲೇಬೇಕು. ಆ ಒಂದು ಟೈಮ್ ನಮ್ಮ ಮ್ಯಾಕೆಗಳಿಗೆ ಆಲ್ರೆಡಿ ಬರ್ತಾ ಇದೆ. ಇನ್ನು ಕೇವಲ ದಿನಗಳಷ್ಟೇ ನಮ್ಮ ಜೊತೆಲಿ ಇರೋದು. ಅದಕ್ಕೋಸ್ಕರ ಇವತ್ತು ಕೊನೆಯ ವಿಡಿಯೋ. ತುಂಬ ಚೆನ್ನಾಗಿ ರೆಡಿಯಾಗಿ ನಿಂತಿದ್ದಾರೆ ಮದುವೆ ಗಂಡುಗಳಾಗಿ. ಅಂದರೆ ತೊಳೆದಿರೋದಷ್ಟೇ, ಇನ್ನು ಇವುಗಳಿಗೆ ಬೇಜಾನ್ ಕೆಲಸ ಇದೆ. ಅಂದರೆ ಒಂದು ಮುಜ್ಜಿಮ್ರ ಹಾಕೋದು, ಗೆಜ್ಜೆ ಅಂದರೆ ಬೇರೆ ಮಣಿ ಬಂದು ಬೇರೆದು ಹಾಕಬೇಕು, ಇದು ಆಮೇಲೆ ಬೆನ್ನ ಮೇಲೆ ಬಂದು ಒಂದು ಕಂಬಳಿ ದಾರ ಕಟ್ಟಬೇಕು. ಇನ್ನೂ ಶೋಕಿ ಮಾಡೋದು ತುಂಬಾ ಇದೆ. ಅಂದರೆ ಇನ್ನು ಶೋಕಿ ಮಾ ಇನ್ನು ಶೋಕಿಗೆ ಅಲಂಕಾರ ಮಾಡಬೇಕು, ಶೋಕಿಗೆ ಅದೆಲ್ಲ ಅಲಂಕಾರ ಮಾಡ್ಕೊಂಡು ನೆಕ್ಸ್ಟು ಸಂತೆಗೆ ಹೋಗಬೇಕು. ಆವಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಸಾಧ್ಯವಾದರೆ ಅದು ಕೂಡ ವ್ಲಾಗ್ ಮಾಡ್ತೀನಿ. ಅಂದರೆ ಕೊನೆಯ ವೀಡಿಯೋ ಅಂತಲೇ ಹೇಳ್ಬೋದು. ನಮ್ಮ ಮೈಲಾರಿ, ನಮ್ಮ ಮತ್ತೆ ಭೀಮಾ. ಇನ್ನು ಇವರು ಕೇವಲ ದಿನಗಳಷ್ಟೇ ಇರ್ತಾರೆ, ಅದಾದಮೇಲೆ ನಮ್ಮಿಂದ ದೂರ ಆಗ್ತಾರೆ. ಇನ್ನು ಕೇವಲ ದಿನಗಳಷ್ಟೇ ನಮ್ಮಿಂದ ದೂರ ಆಗ್ತಾರೆ. ಅದಕ್ಕೋಸ್ಕರ ಇವತ್ತು ವ್ಲಾಗ್ ಮಾಡೋಣ ಅಂತ. ಅಂದರೆ ನಾನು ಪ್ರಾಣಿಗಳನ್ನ ಮೇಯ್ಸೋದಂದರೆ ನಾನು ದುಡ್ಡುಗೋಸ್ಕರ ನಾನು ಮೇಯ್ಸಲ್ಲ, ಒಂದು ಶೋಕಿಗೋಸ್ಕರ ತುಂಬ ನಾನು ಮೇಯ್ಸೋದು ಅಂತಲೇ ಹೇಳ್ಬೋದು. ಇವುಗಳಂದರೆ ನನಗೆ ಕುರಿಗಳಿಗಿಂತ ಈ ಥರ ಒಂದು ಮ್ಯಾಕೆಗಳಿಗೆ ನನಗೆ ಸಿಕ್ಕಾಪಟ್ಟೆ ಕ್ರೇಜು, ಸಿಕ್ಕಾಪಟ್ಟೆ ನಾನು ಮೇಯ್ಸೋದಕ್ಕೆ ಆಸೆ ಪಡ್ತೀನಿ. ಯಾಕಂತ ಹೇಳಿದ್ರೆ ಈ ಒಂದು ಹೈಟ್ ಆಗಿರ್ಬೋದು, ಈ ಒಂದು ತುಂಟು ತುಂಟತನ ಆಗಿರ್ಬೋದು, ತುಂಬಾ ನನಗೆ ಇಷ್ಟ. ಕುರಿಗಳಿಗಿಂತ ನನಗೆ ಈ ಒಂದು ಮ್ಯಾಕೆಗಳಂದರೆ ಜಮುನಾಪುರಿ ಮ್ಯಾಕೆಗಳಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಯಾಕಪ್ಪ ಯಾಕ ಯಾಕೆ ಇವಾಗ ಮುತ್ತು ಕೊಡ್ತಾ ಇದೆಯಾ? ಅವ್ನು ಕೊಡು, ಕೊಟ್ಬಿಡು, ಕೊಡು.
ನೋಡಿ ಮುತ್ತು ಕೊಡ್ತಾನೆ. <laughs> ಅಂದರೆ ಸೇಮ್ ಒಂಥರ ಮಕ್ಕಳಿದ್ದಂಗೆ ಹಿಡ್ತಾರೆ. ಆದರೆ ಇನ್ನೇನು ಕೇವಲ ದಿನಗಳಷ್ಟೇ ನಮ್ಮಿಂದ ಇದಾಗ್ತಾರೆ. ಅಲ್ಲಿಗೆ ನಿಮಗೆ ಅರ್ಥ ಆಗಿರ್ಬೋದು ಅಂತ ತಿಳ್ಕೊತೀನಿ, ಯಾಕಂದರೆ ಕ್ಲಿಯರ್ ಕಟ್ಟಾಗಿ ಹೇಳಲ್ಲ, ಅವ್ರು ಅರ್ಥ ಮಾಡ್ಕೊಬಿಡ್ತಾರೆ, ಅದಕ್ಕೋಸ್ಕರ ನಾನು ಹೇಳಲ್ಲ. ಇಲ್ಲಿ ಆದರೆ ಕ್ಲಿಯರ್ ಕಟ್ಟಾಗಿ ನಾನು ಹೇಳಿದ್ನ ಅಂದರೆ ಅವ್ರು ಅರ್ಥ ಮಾಡ್ಕೊಂಡು ಇನ್ನು ಮೇವುಗಳು ತಿನ್ನಲ್ಲ, ಸರಿಯಾಗಿ ನೀರು ಕೊಡಲ್ಲ, ಅದೇ ಒಂದು ಯೋಚನೆ ಮಾಡ್ಕೊಂಡು ಇದ್ದೋಗ್ತಾರೆ. ಅದಕ್ಕೋಸ್ಕರ ನಾನು ಕ್ಲಿಯರಾಗಿ ಹೇಳಲ್ಲ. ಓಕೆ, ಇದ್ದಷ್ಟು ದಿನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದ್ದರು ನನ್ನ ಜೊತೆ. ಓಕೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ಟೈಮ್ ಬಂದಾಗ ಪ್ರತಿಯೊಂದು ಹೋಗ್ ಹೋಗಲೇಬೇಕು. ಒಂದು ಮನುಷ್ಯ ಆಗಿರ್ಬೋದು, ಒಂದು ಪ್ರಾಣಿ ಆಗಿರ್ಬೋದು, ಪ್ರತಿಯೊಂದು ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ, ಅದು ಒಂದು ಸಹಜ. ಆದರೂ ಫ್ರೆಂಡ್ಸ್ ಒಂದು ಹೇಳ್ಬೇಕಾದ್ರೆ ನಮಗೂ ಒಂದು ಟೈಮ್ ಬಂದೇ ಬರ್ತೈತೆ. ಈ ಒಂದು ಭೂಮಿ ಮೇಲೆ, ಭೂಮಿಯಿಂದ ನಾವು ಹೋಗೋದು ಒಂದು ಟೈಮ್ ಬಂದೇ ಬರ್ತದೆ. ಆ ಥರ ಸಾವಿದೆ ಅಂತ ನಮ್ಗೆ ಗೊತ್ತಿದ್ರೂ ಸಹಿತ ಎಷ್ಟು ನಾವು ಆಸೆ ಪಡ್ತೀವಿ, ಆಸೆಗಳಿಗೆ ಮಿತಿ ಇಲ್ಲದೆ ಇಲ್ಲದೆ ನಾವು ಬದುಕ್ತೀವಿ ಅಲ್ವಾ? ಅಂದರೆ ಇನ್ನೂ ಬೇಕು, ಇನ್ನೂ ಮಾಡಬೇಕು, ಅದು ಇದು ಅಂತ ಅಲ್ವಾ? ಇರೋದು ಮೂರೇ ದಿನ, ಬರಬೇಕು, ಬರೀ ಕೈಯಲ್ಲಿ ಬರಬೇಕು, ಬರೀ ಕೈಯಲ್ಲಿ ಕೊನೆಗೆ ನಾವು ಹೋಗ್ತಾನೆ ಇರಬೇಕು. ಆದರೂ ಕೂಡ ಒಂದು ಆಸೆಗಳಿಗೆ ಮಿತಿನೇ ಇಲ್ದಿರೋ ಥರ ನಾವು ಇರ್ತೀವಿ ಅಲ್ವಾ? ಓಕೆ, ಇನ್ನು ಈ ಒಂದು ಟೈಮ್ಗೋಸ್ಕರ ನಾನು ಮೇಯಿಸಿದ್ದೆ. ಈ ಒಂದು ಟೈಮ್ ಹತ್ರ ಬಂದೇ ಬಿಡ್ತು. ಇನ್ನೇನು ಕೇವಲ ದಿನಗಳಷ್ಟೇ ಹೋಗ್ತಾರೆ ನಮ್ಮ ಹುಡುಗರು ಅಲ್ಲೇನಾ? ಹ್ಞೂ ಏನಂದರೆ ಇವನ ಹತ್ರ ಸ್ವಲ್ಪ ಚೆನ್ನಾಗಿ ಲವ್ ಮಾಡ್ಬೋದು, ಆದರೆ ನಮ್ಮ ಮೇಲರ್ ಇದ್ದಾನೆ, ಅವನ ಹತ್ರ ನಾವು ಲವ್ ಮಾಡೋಕ್ಕಾಗಲ್ಲ. ಯಾಕಪ್ಪ ಯಾಕ? ನನ್ನ ಕಿವಿಗಳು ಬೇಕಾ, ಇಲ್ಲ ನಂಗೆ ಕೂದಲು ಬೇಕಾ? I I I ಅದು ಕೂದಲು ಕಣೋ, ಹುಲ್ಲಲ್ಲ. ಕರ್ರಗೈತೆ ತಿನ್ನಾಕ್ಬಿಡೋಣ ಹುಲ್ಲು ಅನ್ಕೊಂಡ, ಹುಲ್ಲಲ್ಲ ಪೋ ಕೂದಲು. ಇವಾಗ ನಿನ್ ಗಡ್ಡ ಬಂದಿಲ್ಲ? ಏಯ್ ಅಯ್, ನಿನ್ ಗಡ್ಡ ಬಂದಿಲ್ಲೇನಾ? ಗಡ್ಡ ಬಂದಿಲ್ವಾ? ಅದೇ ಥರ ನನಗೂ ಕೂದಲು ಬಂದಿರೋದು. ಹೋಗು ಕೇಳಿ ನನ್ನ ಮಗನೇ. ಅಂದರೆ ಇವುಗಳು ಬಂದಾಗ ಕೂಡ ವ್ಲಾಗ್ ಮಾಡಿದ್ದೀನಿ. ಫಸ್ಟ್ ಫಸ್ಟ್ ನಾವು ಬಂದಾಗ ಸೋಮ್ಗೆ ಉಫ್ ಅಂದರೆ ಸಾಕು, ಹದಿನಾರು ಜಾಗದಲ್ಲಿ ಬಿದ್ದೋಗೋರು ಆ ಥರ ಇದ್ರು. ಏನಂದರೆ ಆ ಥರ ಅದೇ ಥರದ್ದು ನಾನು ತಗೊಬರೋದು. ಆದರೆ ನನ್ನ ಹತ್ರ ಬಂದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾರೆ, ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾರೆ. ಯಾಕಂತ ಹೇಳಿದ್ರೆ ಆ ರೀತಿಯಾಗಿ ನಾವು ಮೇಯಿಸ್ತೀವಿ. ಅಂದರೆ ನಾನು ಮೇಯ್ಸೋದು ದುಡ್ಡುಗೋಸ್ಕರ ನಾನು ಮೇಯ್ಸಲ್ಲ, ನನ್ನ ಒಂದು ಶೋಕಿಗೋಸ್ಕರ ನಾನು ಮೇಯಿಸ್ತೀನಿ. ನಾನು ಅಂದರೆ ಕೆಲವೊಬ್ರಿಗೆ ಬೈಕು ಕ್ರೇಜ್ ಇರುತ್ತೆ, ಕೆಲವೊಬ್ರಿಗೆ ಕ್ರಾ ಕಾರು ಕ್ರೇಜ್ ಇರುತ್ತೆ. ನನಗೇನಂದರೆ ಈ ಥರ ಒಂದು ಪ್ರಾಣಿಗಳ ಮೇಲೆ ತುಂಬಾ ಒಂದು ಕ್ರೇಜ್ ಅಂತಲೇ ಹೇಳ್ಬೋದು. ಅಂದರೆ ಈ ಥರ ಕ್ರೇಜ್ ನನಗೊಬ್ಬನಿಗೆ ಅಲ್ಲ, ತುಂಬ ಜನಕ್ಕಿದೆ. ಅದು ಕ್ರೇಜು ನೋಡಬೇಕಂದ್ರೆ ಈ ಸರಿ ಈ ವಾರ ಏನಂದರೆ ಹಬ್ಬ ಹತ್ರ ಇರೋದ್ರಿಂದ ಈ ವಾರ ಬಂದು ಸಂತೆನಲ್ಲಿ ನೋಡಬೇಕು. ಇನ್ನು ದೊಡ್ಡ ದೊಡ್ಡ ಘಟಾನುಘಟಿಗಳು ಸೇರಿರ್ತಾರೆ. ಆ ಒಂದು ಜಾಗದಲ್ಲಿ ಮ್ಯಾಕೆಗಳನ್ನ ಕುರಿಗಳನ್ನ ನಾವು ನೋಡ್ಬೋದು ಸಿಕ್ಕಾಪಟ್ಟೆ. ಇನ್ನು ದೊಡ್ಡ ಮ್ಯಾಕೆಗಳು ನೋಡ್ಬೋದು, ದೊಡ್ಡ ಕುರಿಗಳು ನೋಡ್ಬೋದು, ತುಂಬಾ ಒಂದು ಚೆನ್ನಾಗಿರುತ್ತೆ. ಆ ಒಂದು ಸಂತೆನಲ್ಲಿ ನಾವು ಶೋಕಿ ಮಾಡಿಕೊಂಡು, ಒಳ್ಳೆ ಹಗ್ಗ ಕಟ್ಕೊಂಡು, ಒಳ್ಳೆ ಗೆಜ್ಜೆ ಕಟ್ಕೊಂಡು, ಕಂಬಳಿ ದಾರ ಕಟ್ಕೊಂಡು ನಾವು ಹೋಗಿ ಹಗ್ಗ ಹಿಡ್ಕೊಂಡು ನಿಂತ್ಕೊಳ್ಳೋ ಸ್ಟೈಲ್ ಇದೆಯಲ್ಲ, ಅದಂತೂ ಸೂಪರ್ ಆಗಿರುತ್ತೆ. ಆ ಒಂದು ಶೋಕಿಗೋಸ್ಕರ ನಾನು ತುಂಬಾನೇ ಮೇಸದಂತಾನೆ ಹೇಳ್ಬೋದು. ಸಂತೆನಲ್ಲಿ ಆ ಥರ ಶೋಕಿ ಮಾಡಿಕೊಂಡು ನಿಂತ್ಕೊಳ್ಳೋ ಒಂದು ಗತ್ತಿದೆಯಲ್ಲ, ಅದೇ ಸಿಕ್ಕಾಪಟ್ಟೆ ತುಂಬಾನೇ ಕ್ರೇಜ್ ಅಂತಾನೆ ಹೇಳ್ಬೋದು. ಅಲ್ಲಿ ನಡೆಯೋ ಒಂದು ಈ ಸರಿ ಅಂದರೆ ಹಬ್ಬ ಹತ್ರ ಇರೋದ್ರಿಂದ ತುಂಬಾನೇ ಒಳ್ಳೆ ಘಟಾನ್ ಘಟ್ಟಿಗಳು ಸೇರ್ತವೆ. ಅಂದರೆ ಮ್ಯಾಕಿಗಳಾಗಿರ್ಬೋದು, ಕುರಿಗಳಾಗಿರ್ಬೋದು, ತುಂಬಾನೇ ಒಂದು ಶೋಕಿಗಳು ಸೇರುತ್ತೆ. ಈ ಸರಿ ನೋಡೋರ್ಗೆ ಕಣ್ತುಂಬ ಹಬ್ಬ ಮಾಡ್ಕೋಬೋದು. ಕುರಿಗಳ ಮೇಲೆ ಮತ್ತು ಮ್ಯಾಕಿಗಳ ಮೇಲೆ ಕ್ರೇಜ್ ಇರೋರು ಈ ಸರಿ ಸಂತೆಗೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ನಮ್ಮೂರು ಸಂತೆಗೆ ಹೋಗಬೇಕು. ಆಲ್ರೆಡಿ ಈ ಸರಿ ನಾವು ಹೋಗ್ತೀವಿ. ಅದು ಕೂಡ ಸಾಧ್ಯವಾದರೆ ವ್ಲಾಗ್ ಮಾಡ್ತೀನಿ, ಸಾಧ್ಯವಲ್ಲ ಖಂಡಿತವಾಗೂ ವ್ಲಾಗ್ ಮಾಡೇ ಮಾಡ್ತೀನಿ. ಅದು ಕೂಡ ಮಿಸ್ ಮಾಡ್ದಿರೋ ನೀವು ನೋಡ್ಬೇಕನ್ನ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗೂ ಕೂಡ ಫಸ್ಟ್ನೇದಾಗಿ ನೀವು ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗೆಲ್ಲ ತುಂಬ ಚೆನ್ನಾಗಿ ಒಣಗಿದ್ದಾರೆ ನಮ್ಮ ಹುಡುಗರು. ತೊಳೆದು ಒಗ್ದು ಒಣಗಾಕ್ಬಿಟ್ಟಿದ್ದೆ, ಇವಾಗೆಲ್ಲ ಚೆನ್ನಾಗಿ ಒಣಗಿದ್ದಾರೆ. ಇನ್ನು ನೆಕ್ಸ್ಟ್ ಬಂದು ಇನ್ನು ನೆಕ್ಸ್ಟ್ ಬಂದು ಇವಾಗ ಬೋನ್ ಒಳಗಡೆ ಬಿಡಬೇಕು. ಓಕೆ, ಇನ್ನು ಬೋನ್ ಒಳಗಡೆ ಬಿಟ್ಬಿಟ್ರೆ ಅವು ಪಾಡಕ್ಕೆ ಅವು ಇವಾಗ ಆಲ್ರೆಡಿ ತಿಂದಿದ್ದಾವೆ, ಹೊಟ್ಟೆ ತುಂಬ ಮೇವು ತಿಂದಿದ್ದಾವೆ, ಆರಾಮಾಗಿ ನಂಬ್ರ ಹಾಕೊಂಡು ಮಲ್ಕೊತಾರೆ ನಮ್ಮ ಭೀಮಾ ಮತ್ತು ಮೈಲಾರಿ. ಅಲ್ವೇನಾ ಭೀಮಾ? ಓಕೆ, ನಮ್ಮ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ ಹೇಳ್ಬಿಡು ಬಾಯ್ ಅಂತ ಹೇಳ್ಬಿಡು. ಬ್ಯಾ ಅನ್ಬಿಡು, ಅನ್ಬಿಡುವ ಅನ್ನ ಬಾಯ್ ಅನ್ನ. ಓಕೆ, ಅವನ ಅನ್ನ ಮುಡಾಗಿಲ್ಲ, ಕಿವಿಗಳಾಗಿ ಅನ್ನ ಬಾಯ್. ಓಕೆ ಫ್ರೆಂಡ್ಸ್, ಬಾಯ್. ಹ್ಞೂ ಯಾಕೋ ಯಾಕೋ ಹ್ಞೂ ಸರಿ ಕರ್ಕೊಂಡು ಹೋಗ್ಬಿಡ್ತೀನಿ, ಮಲ್ಕೊಬಿಡಿ ಅನ್ನೋಡಿ. ಅಮ್ಮ ಕೊಟ್ಟಿ ಎಲ್ಕೋದ್ರು ಮನೆಗೆ ಬರ್ತಾನೆ. ಆಹಾ ಸಿಟಿ ಸುಬಾ. ಓಕೆ ಮೈಲಾರಪ್ಪ, ಇನ್ನೇನಪ್ಪ ನೀ ಅವನ ಹತ್ರ ಕುತ್ಕೊಂಡು ಮಾತಾಡ್ದಂಗೆ ಇವನ ಹತ್ರ ಕುತ್ಕೊಂಡು ಮಾತಾಡೋದು ಸಿಕ್ಕಾಪಟ್ಟೆ ಕಷ್ಟ. ಯಾಕಂತ ಹೇಳಿದ್ರೆ ಅವನ ಹತ್ರ ಅಷ್ಟೊತ್ತು ಕುತ್ಕೊಂಡು ಮಾತಾಡ್ದ, ಈ ಅವನಾದ್ರೂ ಕೂದಲು ಕಚ್ದ, ಅದು ಇದು ಸುಮ್ಮನೆ ತೀಟೆ ಮಾಡ್ದ, ಇವನು ನನ್ನ ತಲೆ ಬುರುಡೆನೇ ಬೇಕಾದ್ರೆ ಹೊಡೆದಿರ್ತಾನೆ. ಅಷ್ಟೊಂದು ತುಂಬಾನೇ ಒಂದು ಸ್ಟ್ರಾಂಗ್ ಬಾಡಿ ಅಂತಾನೆ ಹೇಳ್ಬೋದು, ಅಲ್ವೇನಾ? ನೋಡಿ, ಅವನ ಮೈ ಮೇಲೆ ಕೈ ಹಾಕಾಕ್ಬಿಡ್ತಾನ ನೋಡ್ಕೊಳ್ರಿ. ಹಾಂ ಅಲ್ಲೇನಾ? ನೋಡಿ ನೋಡಿ ನೋಡಿ, ನೋಡಿದ್ರಲ್ಲ, ಈ ಥರ ಒಂದು ಸಿಕ್ಕಾಪಟ್ಟೆ ರಾಗು. ನನ್ನ ಮಗನೇ, ಈ ಥರ ಇದ್ರೆ ಯಾರು ಬರ್ತಾರೆ ನಿನ್ನ ಹತ್ರ? ಹೋಗಲ್ಲೇ ಹೋಗ. ಓಕೆ ಫ್ರೆಂಡ್ಸ್, ಬಾಯ್. ನಾಳೆ ಹೊಸ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.